ತರಾವೀಹ್ ನಮಾಜಿನ ಪುರಾವೆಗಳು ಇವೆಯಾ? ಸಹಿ ಹದೀಸುಗಳಿಂದ ಸಾಬೀತು ಆಗಿದೆಯಾ? ಖಂಡಿತವಾಗಿಯೂ ಪ್ರಿಯ ಸಹೋದರರೇ. ಮುಸನ್ನಫ್ ಇಬ್ನಿ ಅಬಿ ಶೈಬಾ, ಜಿಲ್ದ್ ನಂಬರ್ 2, ಪೇಜ್ ನಂಬರ್ 284. ಹಜರತ್ ಅಬ್ದುಲ್ಲಾ ಬಿನ್ ಅಬ್ಬಾಸ್ ರವರು ವರದಿ ಮಾಡುತ್ತಾರೆ, ಅನ್ನ ರಸೂಲ್ ಅಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಕಾನ ಯುಸಲ್ಲಿ ಫಿ ರಮದಾನ 20 ರಕಅತನ್ ವಲ್ ವಿತ್ರ್. ಹಜರತ್ ಅಬ್ದುಲ್ಲಾ ಬಿನ್ ಅಬ್ಬಾಸ್ ರದಿಯಲ್ಲಾಹು ರವರಿಂದ ವರದಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ರಮದಾನಿನಲ್ಲಿ 20 ರಕಾತ್ ತರಾವೀಹ್ ಮತ್ತು 3 ವಿತ್ರ್ ನಮಾಜ್ ನಿರ್ವಹಿಸುತ್ತಿದ್ದರು. ಪ್ರಿಯ ಸಹೋದರರೇ, ಇನ್ನೊಂದು ಹದೀಸಿನಲ್ಲಿ ಹಜರತ್ ಅಬ್ದುಲ್ಲಾ ಬಿನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹು ರವರಿಂದ ವರದಿ, ಅನ್ ಇಬ್ನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹು ಅನ್ನ ನಬಿಯು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುಸಲ್ಲಿ ಫಿ ರಮದಾನ 20 ರಕಅತನ್ ಸಿವಲ್ ವಿತ್ರ್. ಹಜರತ್ ಅಬ್ದುಲ್ಲಾ ಬಿನ್ ಅಬ್ಬಾಸ್ ರದಿಯಲ್ಲಾಹು ಅನ್ಹುರವರಿಂದ ವರದಿ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ರಮದಾನಿನಲ್ಲಿ ವಿತ್ರನ್ನು ಹೊರತುಪಡಿಸಿ 20 ರಕಾತ್ ತರಾವೀಹ್ ನಮಾಜ್ ನಿರ್ವಹಿಸುತ್ತಿದ್ದರು. ಪ್ರಿಯ ಸಹೋದರರೇ, ಈ ಹದೀಸಿನಿಂದ ನಮಗೆ ತಿಳಿದು ಬರುವುದೇನೆಂದರೆ 20 ರಕಾತ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತರಾವೀಹ್ ನಮಾಜ್ ನಿರ್ವಹಿಸುತ್ತಾ ಇದ್ದರು. ಆದ್ದರಿಂದ ನಾವು ಸಹ 20 ರಕಾತ್ ತರಾವೀಹ್ ನಮಾಜ್ ನಿರ್ವಹಿಸಬೇಕು. ಇದು ಸುನ್ನತಾಗಿದೆ. ಕೆಲವರು ಹೇಳುತ್ತಾರೆ 8 ರಕಾತ್ ತರಾವೀಹ್ ನಮಾಜ್ ಇದೆ, 8 ರಕಾತ್ ಮಾಡಬೇಕು. ಏಕೆಂದರೆ ಬುಖಾರಿಯಲ್ಲಿ ಹಜರತ್ ಆಯಿಷಾರವರಿಂದ ವರದಿಯಾದ ಹದೀಸಿನಲ್ಲಿ ಇದೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ರಮದಾನಿನಲ್ಲಿ ಮತ್ತು ಇತರ ರಮದಾನಿನಲ್ಲಿ, ಅಂದರೆ ರಮದಾನನ್ನು ಬಿಟ್ಟು ಉಳಿದ ದಿನಗಳಲ್ಲೂ ಸಹ 11 ರಕಾತಗಳಿಗಿಂತ ಜಾಸ್ತಿ ನಮಾಜನ್ನು ನಿರ್ವಹಿಸುತ್ತಾ ಇರಲಿಲ್ಲ. ಆದರೆ ಪ್ರಿಯ ಸಹೋದರರೇ, ಅವರು ಹೇಳುವ ಹದೀಸ್ ಸಹಿಯಾಗಿದೆ, ಒಪ್ಪಿಕೊಳ್ಳುತ್ತೇವೆ. ಆದರೆ ಆ 8 ರಕಾತ್ ನಮಾಜ್ ಅದು ತರಾವೀಹ್ ನಮಾಜ್ ಅಲ್ಲ, ಅದು ತಹಜ್ಜುದ್ ನಮಾಜ್ ಆಗಿದೆ. ಏಕೆಂದರೆ ಪ್ರಿಯ ಸಹೋದರರೇ, ಆ ಹದೀಸಿನಲ್ಲಿ ನೀವು ಕಾಣಬಹುದು, ಮಾಕಾನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಯಜೀದು ಫಿ ರಮದಾನ ವಲಾ ಫಿ ಗೈರಿಹಿ ಅಲಾ 11 ರಕಅತನ್. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ರಾತ್ರಿಯಲ್ಲಿ 11 ರಕಾತಗಳಿಗಿಂತ ಹೆಚ್ಚು ನಿರ್ವಹಿಸುತ್ತಿರಲಿಲ್ಲ, ಅದು ರಮದಾನ್ ಆಗಲಿ ರಮದಾನಿನ ಹೊರತುಪಡಿಸಾಗಲಿ. ಪ್ರಿಯರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು 8 ರಕಾತ್ ನಮಾಜ್ ರಮಜಾನಿನಲ್ಲಿ ಮಾತ್ರವಲ್ಲ, ಪೂರ್ತಿ ವರ್ಷದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು 8 ರಕಾತ್ ತಹಜ್ಜುದ್ ಮತ್ತು 3 ರಕಾತ್ ವಿತ್ರ್ ನಮಾಜ್ ಮಾಡುತ್ತಾ ಇದ್ದರು, ನಿರ್ವಹಿಸುತ್ತಿದ್ದರು. ಪ್ರಿಯ ಸಹೋದರರೇ, ಕೆಲವರು ಹೇಳುತ್ತಾರೆ ಈ 8 ರಕಾತ್ ತರಾವೀಹ್ ನಮಾಜ್ ಆಗಿದೆ. ಆದರೆ ಪ್ರಿಯ ಸಹೋದರರೇ, ಈ 8 ರಕಾತ್ ತಹಜ್ಜುದ್ ನಮಾಜ್ ಆಗಿದೆ. ಏಕೆಂದರೆ ಈ ಹದೀಸಿನಲ್ಲಿ ರಮದಾನ್ ಮಾತ್ರ ಬಂದಿಲ್ಲ, ರಮದಾನಿನ ಪದ ಮಾತ್ರ ಬಂದಿಲ್ಲ, ವಲಾಫಿ ಗೈರಿಹಿ, ರಮದಾನ್ ನಂತರ ಉಳಿದ ತಿಂಗಳಲ್ಲೂ ಸಹ 11 ರಕಾತ್ ನಮಾಜ್ ನಿರ್ವಹಿಸುತ್ತಾ ಇದ್ದರು. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ, ರಮದಾನಿನಲ್ಲೂ ಮತ್ತು ರಮದಾನಿನ ನಂತರವೂ 11 ರಕಾತ್ ಮಾಡುತ್ತಿದ್ದರು. ಅದರಲ್ಲಿ 8 ರಕಾತ್ ಇದು ತಹಜ್ಜುದ್ ಆಗಿದೆ, 3 ರಕಾತ್ ವಿತ್ರ್ ಆಗಿದೆ. ತರಾವೀಹ್ ನಮಾಜ್ ಅಲ್ಲ. ತರಾವೀಹ್ ನಮಾಜ್ ರಮಜಾನಿನಲ್ಲಿ ಮಾತ್ರವಾಗಿದೆ. ಪ್ರಿಯ ಸಹೋದರರೇ, ತಹಜ್ಜುದ್ ನಮಾಜ್ ಇಡೀ ವರ್ಷ ಇರುತ್ತದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಇಡೀ ವರ್ಷ 11 ರಕಾತ್ ನಿರ್ವಹಿಸುತ್ತಾ ಇದ್ದರು. 8 ರಕಾತ್ ತಹಜ್ಜುದ್ ಮತ್ತು 3 ವಿತ್ರ್. ಇಮಾಮ್ ತಿರ್ಮಿದಿ ರಹಿಮಹುಲ್ಲಾರವರು ತಿರ್ಮಿದಿಯಲ್ಲಿ ಒಂದು ಮಾತನ್ನು ಬರೆಯುತ್ತಾರೆ: وأكثر أهل العلم على ما روي عن عمر وعلي وغيرهما من أصحاب النبي صلى الله عليه وسلم 20 ركعة، وهو قول الثوري وابن المبارك والشافعي. ಪ್ರಿಯ ಸಹೋದರರೇ, ಅನೇಕ ವಿದ್ವಾಂಸರು ಹಜರತ್ ಉಮರ್ ಮತ್ತು ಹಜರತ್ ಅಲಿರವರು ಮತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಸಹಚರರು 20 ರಕಾತ್ ತರಾವೀಹ್ ನಮಾಜ್ ಮಾಡುತ್ತಿದ್ದರೆಂದು ಮನವರಿಕೆ ಮಾಡುತ್ತಾರೆ. ಇದು ಸುಫಿಯಾನ್ ಸೌರಿ, ಇಬ್ನೆ ಮುಬಾರಕ್ ಮತ್ತು ಇಮಾಮ್ ಶಾಫಿರವರ ಅಭಿಪ್ರಾಯವಾಗಿದೆ. ಇನ್ನು ಮುಂದೆ ಇಮಾಮ್ ಶಾಫಿರವರು ಹೇಳುತ್ತಾರೆ, ವಕಾಲ ಶಾಫಿಯು ವಹಾಕದ ಅದರಕ್ತು ಬಿಬಲದಿನ ಬಿಮಕ್ಕತ ಯುಸಲ್ಲೂನ 20 ರಕಅತನ್. ಹಜರತ್ ಇಮಾಮ್ ಶಾಫಿರವರು ಹೇಳುತ್ತಾರೆ, ಇದೇ ರೀತಿ ನಾನು ನನ್ನ ಮಕ್ಕಾ ಪಟ್ಟಣದಲ್ಲಿ 20 ರಕಾತ್ ನಮಾಜ್ ನಿರ್ವಹಿಸುವುದನ್ನು ಕಂಡಿದ್ದೇನೆ. ಪ್ರಿಯ ಸಹೋದರರೇ, ಇಮಾಮ್ ಮಾಲಿಕ್ ರಹಿಮಹುಲ್ಲಾರವರು ತಮ್ಮ ಮುವತ್ತಾದಲ್ಲಿ ಬರೆಯುತ್ತಾರೆ. ಇಮಾಮ್ ಮಾಲಿಕ್ ಯಾರು ಗೊತ್ತಾ? ಮದೀನಾದ ದೊಡ್ಡ ವಿದ್ವಾಂಸರು. ಬುಖಾರಿಗಿಂತ ಮೊದಲು ಬರೆದ ಗ್ರಂಥ ಮುವತ್ತ ಆಗಿದೆ. ಅವರು ಬರೆಯುತ್ತಾರೆ, ಕಾನನ್ನಾಸು ಯಕೂಮೂನ ಫಿ ಜಮಾನಿ ಉಮರ್ ಬಿನ್ ಅಲ್ ಖತ್ತಾಬಿ ಫಿ ರಮದಾನ ಬಿ 23 ರಕಅತನ್. ಹಜರತ್ ಉಮರ್ ಬಿನ್ ಖತ್ತಾಬ್ ರವರ ಕಾಲದಲ್ಲಿ ಜನರು ರಮದಾನಿನಲ್ಲಿ 23 ರಕಾತ್ ನಮಾಜ್ ನಿರ್ವಹಿಸುತ್ತಾ ಇದ್ದರು. 20 ತರಾವಿಹ್, 3 ವಿತ್ರ್. ಸಲಫಿಗಳೇ, ಅದನ್ನೆಲ್ಲವನ್ನು ಬಿಟ್ಟು ಬಿಡಿ. ನಿಮ್ಮ ನಾಯಕ, ವಹಾಬಿಗಳ ನಾಯಕ ಇಬ್ನೆ ತೈಮಿಯಾರವರು ಅಲ್ ಮಜ್ಮುಅ ಫತಾವಾದಲ್ಲಿ ಬರೆಯುತ್ತಾರೆ, ಉಬೈ ಬಿನ್ ಕಅಬರವರು ಜನರಿಗೆ ರಮದಾನಿನಲ್ಲಿ 20 ರಕಾತ್ ನಮಾಜ್ ನಿರ್ವಹಿಸಿದರು ಎಂದು ಈ ಮಾತು ಸಾಬೀತು ಆಗಿದೆ ಎಂದು ಇಬ್ನೆ ತೈಮಿಯಾರವರು ತಮ್ಮ ಪುಸ್ತಕದಲ್ಲಿ ಬರೆಯುತ್ತಾರೆ. ಪ್ರಿಯ ಸಹೋದರರೇ, ಅಹ್ಲೆ ಸುನ್ನತ್ ವಲ್ ಜಮಾಅತಿನ 4 ಶಾಖೆಗಳು ಹನಫಿ, ಶಾಫಿ, ಮಾಲಕಿ, ಹಂಬಲಿ ಯು ಸಹ 20 ರಕಾತ್ಗಳಿಗಿಂತ ಕಡಿಮೆ ಯಾರೂ ಒಪ್ಪಿಕೊಳ್ಳುವುದಿಲ್ಲ. ಪ್ರಿಯ ಸಹೋದರರೇ, ಅಲ್ಲಾಮಾ ಬದರುದ್ದೀನ್ ಐನಿ, ಇಮಾಮ್ ನವವಿ, ಇಮಾಮ್ ಗಜಾಲಿ, ಶೈಖ್ ಅಬ್ದುಲ್ ಖಾದಿರ್ ಜೀಲಾನಿ, ಶಾ ವಲಿಯುಲ್ಲಾ ಮುಹದ್ದಿಸ್ ದೆಹಲ್ವಿರವರ ಅಭಿಪ್ರಾಯವೂ ಸಹ ತರಾವೀಹ್ ನಮಾಜ್ 20 ರಕಾತುಗಳು ಆಗಿವೆ. ಸಹೋದರರೇ, 1400 ವರ್ಷಗಳಿಂದ ಇವತ್ತಿನವರೆಗೂ ಪೂರ್ವ ಮತ್ತು ಪಶ್ಚಿಮದಲ್ಲಿರುವ ಎಲ್ಲ ಉಮ್ಮತಿಯರು, ಎಲ್ಲ ಅನುಯಾಯಿಗಳು ಇದರ ಮೇಲೆ ಅಮಲ್ ಮಾಡುತ್ತಾ ಇದ್ದಾರೆ. 20 ರಕಾತ್ ನಮಾಜನ್ನು ನಿರ್ವಹಿಸುತ್ತಾ ಬರುತ್ತಾ ಇದ್ದಾರೆ. ಇಸ್ಲಾಮಿನ ಜಾಗತಿಕ ಕೇಂದ್ರವಾದ ಮಕ್ಕಾ ಮತ್ತು ಮದೀನಾದಲ್ಲಿಯೂ ಸಹ 20 ರಕಾತ್ ನಮಾಜನ್ನು ನಿರ್ವಹಿಸುತ್ತಾರೆ. ಅದಲ್ಲದೆ ಇರಾಕ್, ಮಿಸ್ರ್, ಬಸ್ರಾ, ಕೂಫಾ, ಮಸ್ಜಿದ್ ಹರಾಮ್, ಮಸ್ಜಿದ್ ನಬವಿ, ಮಸ್ಜಿದ್ ಅಕ್ಸಾ ಇತ್ಯಾದಿಗಳಲ್ಲಿ ಇವತ್ತಿನವರೆಗೂ 20 ರಕಾತ್ ತರಾವೀಹ್ ನಮಾಜ್ ನಿರ್ವಹಿಸುತ್ತಾ ಬರುತ್ತಾ ಇದ್ದಾರೆ. ಇದೇ ಸುನ್ನತ್ತಾಗಿದೆ, ಇದೇ ಇಜ್ಮಾಇ ಉಮ್ಮತ್ತು ಆಗಿದೆ. ಪ್ರಿಯ ಸಹೋದರರೇ, 20 ರಕಾತ್ ತರಾವೀಹ್ನ ನಮಾಜಿನಲ್ಲಿ ಇನ್ನೂ ಬಹಳಷ್ಟು ಪುರಾವೆಗಳು ಇವೆ. ಕೆಲವೊಂದನ್ನು ನಾವು ಇಲ್ಲಿ ನೋಡೋಣ. ಹಜರತ್ ಸಾಯಿಬ್ ಬಿನ್ ಯಜೀದ್ ರದಿಯಲ್ಲಾಹು ಅನ್ಹುರವರಿಂದ ವರದಿ, ನಾವು ಹಜರತ್ ಉಮರ್ ರವರ ಕಾಲದಲ್ಲಿ 20 ರಕಾತ್ ತರಾವೀಹ್ ನಮಾಜ್, 3 ರಕಾತ್ ವಿತ್ರ್ ನಿರ್ವಹಿಸುತ್ತಿದ್ದೇವೆ. ಬೈಹಕಿ ಸುನನೆ ಕುಬ್ರಾ. ಹಜರತ್ ಸಾಯಿಬ್ ಬಿನ್ ಯಜೀದ್ ರವರು ಹೇಳುತ್ತಾರೆ, ಜನರು ಉಮರ್ ರವರ ಕಾಲದಲ್ಲಿ ರಮದಾನಿನ ತಿಂಗಳಲ್ಲಿ 20 ರಕಾತ್ ನಿರ್ವಹಿಸುತ್ತಿದ್ದರು. ಕುರ್ಆನಿನ 200 ಆಯತ್ಗಳನ್ನು ಪಠಿಸುತ್ತಿದ್ದರು. ಮುಆರಿಫತು ಸುನನೆ ಆಸಾರ್, ಬೈಹಕಿ. ಹಜರತ್ ಹಸನ್ ರವರು ಹೇಳುತ್ತಾರೆ, ಹಜರತ್ ಉಮರ್ ರದಿಯಲ್ಲಾಹು ಅನ್ಹುರವರು ರಮದಾನಿನಲ್ಲಿ ತರಾವಿ ನಮಾಜ್ಗಾಗಿ ಜನರನ್ನು ಒಗ್ಗೂಡಿಸಿ ಉಬೈ ಬಿನ್ ಕಾಬ್ ರವರಿಗೆ ನಮಾಜನ್ನು ನಿರ್ವಹಿಸುವುದಕ್ಕೆ ಹೇಳಿದರು. ಉಬೈ ಬಿನ್ ಕಾಬ್ ರವರು ಅವರಿಗೆ 20 ರಕಾತ್ ನಮಾಜ್ ನಿರ್ವಹಿಸಿದರು, 20 ರಕಾತ್ ನಮಾಜ್ ಮಾಡಿಸಿದರು. ಕಿಯಾಮುಲ್ ಲೈಲ್. ಹಜರತ್ ಜೈದ್ ಬಿನ್ ವಹಬ್ ರವರಿಂದ ವರದಿ, ಹಜರತ್ ಅಬ್ದುಲ್ಲಾ ಬಿನ್ ಮಸ್ಊದ್ ರದಿಯಲ್ಲಾಹು ತಾಲ ಅನ್ಹುರವರು ರಮದಾನ್ ತಿಂಗಳಲ್ಲಿ ನಮಗೆ ನಮಾಜ್ ಮಾಡಿಸುತ್ತಿದ್ದರು. ನಾವು ನಮಾಜ್ ಮಾಡಿಕೊಂಡು ಮನೆಗೆ ಹಿಂದಿರುಗಿದರೆ ಇನ್ನೂ ರಾತ್ರಿಯ ಭಾಗ ಉಳಿದಿರುತ್ತಿತ್ತು. ಮಸ್ಊದ್ ರದಿಯಲ್ಲಾಹು ಅನ್ಹುರವರು ನಮಗೆ 20 ರಕಾತ್ ತರಾವಿಹ್ ಮತ್ತು 3 ರಕಾತ್ ವಿತ್ರ್ ಮಾಡಿಸುತ್ತಿದ್ದರು. ಮುಸನ್ನಫ್ ಇಬ್ನಿ ಅಬಿ ಶೈಬಾ, ಜಿಲ್ದ್ ನಂಬರ್ 2, ಪೇಜ್ ನಂಬರ್ 368. ಸಹೋದರರೇ, ಈ ಎಲ್ಲ ಹದೀಸ್ಗಳಿಂದ ನಮಗೆ ತಿಳಿದು ಬರುವುದೇನೆಂದರೆ ತರಾವಿಹ್ ನಮಾಜ್ 20 ರಕಾತ್ ಆಗಿದೆ. ಎಲ್ಲರೂ 20 ರಕಾತ್ ರಮದಾನಿನಲ್ಲಿ ತರಾವಿಹ್ ನಮಾಜ್ ಮಾಡಬೇಕು. ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ, ಇದರಲ್ಲಿ ನಿಮಗೇನಾದರೂ ಸಂಶಯಗಳಿದ್ದರೆ ನೀವು ಕಾಮೆಂಟ್ ಮೂಲಕ ನಮಗೆ ತಿಳಿಸಬಹುದು.